ಜಿಲ್ಲಾ ಪಂಚಾಯತ್ ತುಮಕೂರು ಹಾಗೂ ತೋಟಗಾರಿಕೆ ಇಲಾಖೆಯ ವತಿಯಿಂದ 2024-25ನೇ ಸಾಲಿನ ಫಲಪುಷ್ಪ ಪ್ರದರ್ಶನವನ್ನು ತುಮಕೂರಿನ ಎಸ್ಎಸ್ ಪುರಂ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಏರ್ಪಡಿಸಲಾಗಿದೆ ಅಂತ ತುರುವೇಕೆರೆ ತೋಟಗಾರಿಕಾ ಇಲಾಖೆಯ ಹಿರಿಯ ನಿರ್ದೇಶಕ ಆಂಜನೇಯ ರೆಡ್ಡಿಯವರು ತಿಳಿಸಿದ್ದಾರೆ. ಪಟ್ಟಣದ ತೋಟಗಾರಿಕಾ ಇಲಾಖೆಯ ಕಚೇರಿಯಲ್ಲಿ ಮಾತನಾಡಿರುವ ಅವರು, ದಿನಾಂಕ ಜನವರಿ 26ರಿಂದ 28ರವರೆಗೂ ಏರ್ಪಡಿಸಲಾಗಿದ್ದು, ತಾಲೂಕಿನ ರೈತರು ಈ ಪ್ರದರ್ಶನದಲ್ಲಿ ಪಾಲ್ಗೊಂಡು ವಿವಿಧ ರೀತಿಯ ತೋಟಗಾರಿಕಾ ಬೆಳೆಗಳನ್ನು ಹಾಗೂ ತೋಟಗಾರಿಕಾ ಪದ್ಧತಿಗಳನ್ನು ತಿಳಿದುಕೊಳ್ಳಬೇಕಾಗಿ ಮನವಿ ಮಾಡಿ, ಪ್ರದರ್ಶನದಲ್ಲಿ ವಿಶೇಷ ಆಕರ್ಷಣೆಗಳಿದ್ದು, ತುಮಕೂರು ಜಿಲ್ಲೆಯ ಪ್ರಸಿದ್ಧ ಮಂದರಗಿರಿ ಪಿಂಚ ಹೂವಿನ ಆಕೃತಿ, ಸಿರಿಧಾನ್ಯದಲ್ಲಿ ಇತಿಹಾಸ ಪ್ರಸಿದ್ಧ ಕೈದಾಳ ಚನ್ನಕೇಶವ ಸ್ವಾಮಿ ಆಕೃತಿ, ತರಕಾರಿ ಕೆತ್ತನೆ, ವೈವಿಧ್ಯಮಯ ಅಲಂಕಾರಿಕ ಹೂಕುಂಡಗಳ ಜೋಡಣೆ, ಮಕ್ಕಳ ಮನೋರಂಜನಾ ಕಲಾಕೃತಿಗಳು, ಮರಳು ಶಿಲ್ಪ ಕಲೆಗಳು, ಜಾನೂರು ಕಲೆ, ಮಕ್ಕಳಿಗಾಗಿ ತಾರಾಲಯ ವೀಕ್ಷಣೆ ಏರ್ಪಡಿಸಲಾಗಿದ್ದು, ಇದರ ಪ್ರಯೋಜನವನ್ನು ತಾಲೂಕಿನ ಜನತೆ ಹಾಗೂ ರೈತ ಬಾಂಧವರು ಮತ್ತು ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಅವರು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಎಲ್ಲರಿಗೂ ನಮಸ್ಕಾರ. ತುರುವೇಕೆರೆ ತಾಲೂಕು ರೈತ ಬಾಂಧವರಿಗೂ ಹಾಗೂ ಎಲ್ಲ ಸಾರ್ವಜನಿಕ ಮನವಿ ಮಾಡಿಕೊಳ್ಳೋದೇನೆಂದರೆ, ತುಮಕೂರು ಜಿಲ್ಲೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ತುಮಕೂರು ಹಾಗೂ ತೋಟಗಾರಿಕೆ ಇಲಾಖೆ ಹಾಗೂ ಜಿಲ್ಲಾ ತೋಟಗಾರಿಕೆ ಸಂಘ ವತಿಯಿಂದ 2024-25ನೇ ಸಾಲಿನಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಫಲಪುಷ್ಪ ಪ್ರದರ್ಶನವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಲಾಗಿದೆ. 26/1/25ರಿಂದ 28/1/25ರವರೆಗೆ ಸ್ಥಳ ತೋಟಗಾರಿಕೆ ಇಲಾಖೆ ಆವರಣ, ತುಮಕೂರು ಎಸ್ಎಸ್ಪುರಂ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ರೈತರು ದಯವಿಟ್ಟು ಎಲ್ಲ ತಮ್ಮ ಫ್ಯಾಮಿಲಿ ಸಮೇತ ಹಾಗೂ ಎಲ್ಲ ರೈತರು ಮತ್ತು ಎಲ್ಲ ತಮ್ಮ ಕುಟುಂಬಗಳ ಸಮೇತ ಬಂದು ಈ ಫಲಪುಷ್ಪ ಪ್ರದರ್ಶನವನ್ನು ಯಶಸ್ವಿಯಾಗಿಗೊಳಿಸಿಕೊಳ್ಳಬೇಕೆಂದು ಈ ಮೂಲಕ ತುರುವೇಕೆರೆ ಸಹಾಯಕ ತೋಟಗಾರಿಕಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ ತುರುವೇಕೆರೆ ಅವರು ತಮ್ಮಲ್ಲಿ ಮನವಿ ಮನವಿ ಮಾಡಿಕೊಳ್ಳುತ್ತೇನೆ. ಮಳಿಗೆಗಳಿರ್ತವೆ, ಮಾರಾಟ ಸಸ್ಯಗಳು ಮಾರಾಟ ಇರ್ತವೆ. ಹೊಸ ಹೊಸ ತಳಿಗಳು ಸಹ ಇಲ್ಲಿ ಮಾರಾಟ ಮಳಿಗೆಗಳನ್ನು ಇರ್ತವೆ. ರೈತರು ಕಡಿಮೆ ಬೆಲೆಯಲ್ಲಿ ಇಲ್ಲಿ ಎಲ್ಲ ಸಸಿಗಳು ಮತ್ತೆ ತೋಟಗಾರಿಕೆ ಸಂಬಂಧಪಟ್ಟ ಎಲ್ಲ ಸೀಡ್ಸ್ ಎಲ್ಲ ಸಿಗುತ್ತೆ. ದಯವಿಟ್ಟು ಇಲ್ಲಿ ಬಂದು ತಾವು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಈ ಮೂಲಕ ಕೇಳ್ತೇನೆ.
ಹಾಗೂ 26ರಿಂದ 26/1/25 ಭಾನುವಾರದಿಂದ ಪ್ರಾರಂಭವಾಗಿ 28/1/25 ಮಂಗಳವಾರವರೆಗೆ ಕೊನೆಗೊಳ್ಳುತ್ತದೆ. 26/1/25 ಭಾನುವಾರ ಸಂಜೆ 5 ಗಂಟೆಗೆ ಉದ್ಘಾಟನೆ ಸಮಾರಂಭವನ್ನು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತದೆ. 27/1/25 ಸೋಮವಾರ ಸಂಜೆ 6 ಗಂಟೆಯಿಂದ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ದಿನಾಂಕ 28/1/25 ಮಂಗಳವಾರ ಸಂಜೆ 5 ಗಂಟೆ ಸಮಾರೋಪ ಸಮಾರಂಭ ಮತ್ತು ಬಹುಮಾನ ವಿತರಣೆ ಹಾಗೂ ಮಾಧುರ್ಯ ಸ್ಟಾರ್ ಮೆಲೋಡಿಸ್ ಆರ್ಕೆಸ್ಟ್ರಾ ಸಹ 7 ಗಂಟೆಯಲ್ಲಿ ಇರ್ತದೆ. ದಯವಿಟ್ಟು ವಿಶೇಷ ಆಕರ್ಷಣೆ ಸಹ ಇರ್ತವೆ ಇಲ್ಲಿ. ದಯವಿಟ್ಟು ಎಲ್ಲ ರೈತ ಬಂಧುಗಳು ಹಾಗೂ ಸಾರ್ವಜನಿಕರು, ಯಾವುದೇ ಶುಲ್ಕ ಇರುವುದಿಲ್ಲ, ಶುಲ್ಕ ಏನಿರುವುದಿಲ್ಲ. ಆದ್ದರಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಒಂದು ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.